ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವದ ನಸುಕಿನಲ್ಲಿ ನಾವು ದೇವರ ಆತ್ಮನಿಂದ ತುಂಬಿ ಪ್ರಾರ್ಥಿಸುತ್ತಾ ಇದ್ದೇವೆ. ಈ ಬದುಕು ಅತಿ ಶ್ರೇಷ್ಠ, ವಿಭಿನ್ನ, ಅನುಗ್ರಹ, ಆಶೀರ್ವಾದ. ಪ್ರಿಯರೇ, ನಾವು ನಮ್ಮ ಜೀವಿತದಲ್ಲಿ ಯಾವಾಗ ಒಳ್ಳೆಯವರಾಗ್ತೇವೆ, ಕೆಟ್ಟವರಾಗ್ತೇವೆ ನಮಗೆ ಗೊತ್ತಿಲ್ಲ. ಕೆಲವು ಸಾರಿ ನಾವೇ ಒಳ್ಳೆಯವರಾಗ್ತೇವೆ, ನಾವೇ ನಮ್ಮಿಂದನೇ ಕೆಟ್ಟವರಾಗ್ತೇವೆ. ಇನ್ನು ಕೆಲವು ಸಾರಿ ಪರರ ಸಹವಾಸಗಳಿಂದ ನಾವು ಕೆಟ್ಟವರಾಗ್ತೇವೆ ಹಾಗೂ ಒಳ್ಳೆಯವರಾಗ್ತೇವೆ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಒಳಿತನ್ನು ಮಾಡುವಾಗ ನಾವು ಆಶೀರ್ವಾದನ ಪಡೆದುಕೊಳ್ತೇವೆ. ಕೆಡುಕನ್ನು ಮಾಡ ಕೆಡುಕನ್ನು ಮಾಡುವಾಗ ನಾವು ಹಲವಾರು ವಿಧದ ಕೊರತೆಗಳಿಗೂ ಹೋರಾಟಗಳಿಗೂ ನಾವು ಸಿಲುಕಿಕೊಳ್ತೇವೆ. ಪ್ರಿಯರೇ, ನಾವು ಇತಿಹಾಸದ ಪುಟಗಳನ್ನು ತೆಗೆದುಕೊಳ್ಳುವಾಗ, ಪೂರ್ವ ಕಾಲದ ಇತಿಹಾಸಗಳನ್ನು ನಾವು ನೋಡುವಾಗ ನಾವು ಧ್ಯಾನಿಸುತ್ತೇವೆ, ಅನೇಕ ಜನರು ತುಂಬಾ ನೋವುಗಳನ್ನು ಅನುಭವಿಸುತ್ತಾರೆ, ಅನೇಕ ವಿಧದಲ್ಲಿ ಸಂಕಟಗಳನ್ನು ಅನುಭವಿಸುತ್ತಾರೆ. ಪ್ರಶ್ನೆಗಳು ಬರ್ತದೆ, ಇದ್ಯಾಕೆ ಈ ಕಷ್ಟ, ಇದ್ಯಾಕೆ ಈ ಸಮಸ್ಯೆ, ಇದ್ಯಾಕೆ ಇದು ಹೋರಾಟ, ಯಾಕೆ ಇಷ್ಟು ದಾರಿದ್ರ್ಯ, ಯಾಕೆ ಇಷ್ಟೊಂದು ಕಣ್ಣೀರು, ಇದ್ಯಾಕೆ ಇಷ್ಟೊಂದು ರೋಗ, ಯಾಕೆ ನನ್ನ ಜೀವಿತದಲ್ಲಿ ಇಂಥ ಒಂದು ಕಂಗಾಲಾಗುವಂತ ಘಟನೆಗಳು ಎಂಬುದಾಗಿ ನಮಗೆ ಚಿಂತನೆ ಬರುತ್ತದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ಜೀವಿತದಲ್ಲಿ ಇದೇ ರೀತಿಯಾದಂತಹ ಹೋರಾಟಗಳಿದೆಯಾ? ಚಿಂತಿಸು, ಖಂಡಿತವಾಗಿಯೂ ಇದೆ. ಇದಕ್ಕೆ ಕಾರಣವೇನು? ಎಷ್ಟೋ ಜನರ ಜನಜೀವಿತದಲ್ಲಿ, ಕುಟುಂಬಗಳಲ್ಲಿ ನೋಡುವಾಗ ಒಂದೇ ಕುಟುಂಬದಲ್ಲಿ ಅನೇಕ ಜನರಿಗೆ ರೋಗಗಳು, ಕ್ಯಾನ್ಸರ್ ರೋಗಗಳು ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಬಂದರೆ ಎಲ್ಲರಿಗಾಗಿ ತಲೆಮಾರುಗಳಾಗಿ ಕ್ಯಾನ್ಸರ್ ರೋಗ, ತಲೆಮಾರುಗಳಾಗಿ ಶುಗರ್ ರೋಗ, ತಲೆಮಾರುಗಳಾಗಿ ಮಾರಕ ರೋಗ, ತಲೆಮಾರುಗಳಾಗಿ ಹುಚ್ಚುತನ, ತಲೆಮಾರುಗಳಾಗಿ ಡಿಪ್ರೆಷನ್, ಹೀಗೆ ಅನೇಕ ರೋಗಗಳು ತಲೆಮಾರುಗಳಾಗಿ ಬರುತ್ತದೆ. ಇನ್ನು ಅನೇಕ ವಿಧವಾದಂತಹ ಸಮಸ್ಯೆಗಳು, ದಾರಿದ್ರ್ಯ ಜೀವಿತಗಳು ಹಾಗೆಯೇ ತಲೆಮಾರುಗಳಾಗಿಯೇ ಬರುತ್ತದೆ. ಪ್ರಿಯ, ಇದನ್ನು ನಾವು ಎಂದಿಗೂ ಚಿಂತಿಸುವುದಿಲ್ಲ. ಇವೆಲ್ಲವುಗಳ ಹಿಂದೆ ಒಂದು ಕಾರ್ಯವಿದೆ, ಕಾರಣವಿದೆ. ಆ ಸತ್ಯವನ್ನು ನಾವು ಅರ್ಥಕೊಳ್ಳಬೇಕು. ಇಂದು ನೀನು ಚಿಂತಿಸಿ ನೋಡು, ನಿನ್ನ ಜೀವಿತದಲ್ಲಿ ನಿನ್ನಂತೆಯೇ ನಿನ್ನ ಒಡ ಹುಟ್ಟಿದವರು ಅಥವಾ ನಿನ್ನ ತಂದೆಯ ಕುಟುಂಬದಲ್ಲಿ, ತಾಯಿಯ ಕುಟುಂಬದಲ್ಲಿಯೂ ತಲೆಮಾರಿನ ಕುಟುಂಬದಲ್ಲಿಯೂ ಕೆಲವು ಹೋರಾಟಗಳನ್ನು ಕಾಣಬಹುದು. ನಿನ್ನ ಜೀವಿತದಲ್ಲಿ ಸಹಿಸಲಾಗದ ಭಾರಗಳಿರಬಹುದು, ಅವಮಾನಗಳಿರಬಹುದು, ಕುಡಿತದ ಚಟವಿರಬಹುದು, ಅದರಿಂದ ಹೊರಬರಲಾಗದೇ ಇರಬಹುದು. ಏನು ಕಾರಣ? ಏನು ಕಾರಣ? ಇವುಗಳನ್ನು ನಾವು ಚಿಂತಿಸಬೇಕು, ಇವುಗಳಿಗಾಗಿ ನಾವು ಪ್ರಾರ್ಥಿಸಬೇಕು. ಓ ನನ್ನ ಸಹೋದರನೇ, ಸಹೋದರಿಯೇ, ಕೀರ್ತನೆಗಾರ ಎಪ್ಪತ್ತೊಂಬತ್ತನೆಯ ಅಧ್ಯಾಯದಲ್ಲಿ ಎಂಟನೇ ವಚನದಲ್ಲಿ ಒಂದು ವಾಕ್ಯವನ್ನು ಹೇಳುತ್ತಾನೆ. ಅವರಾಡುವಂತಹ ಮಾತುಗಳನ್ನು ನಾವು ನೋಡುವಾಗ ನಾವು ನೋಡ್ತೇವೆ, ಪವಿತ್ರ ಗ್ರಂಥವನ್ನು ಓದುವಾಗ ನಾವು ಮಾಡಿದ ಪಾಪಗಳು ನಾಲ್ಕು ತಲೆಮಾರುಗಳ ತನಕ ನಮ್ಮ ಮೇಲೆ ಅದು ಅಧಿಕಾರ ಮಾಡುತ್ತದೆ ಎಂಬುದಾಗಿ. ಹಳೆಯ ಒಡಂಬಡಿಕೆಯ ಪ್ರಬೋಧನೆ ಅಂದ್ರೆ ಧರ್ಮಶಾಸ್ತ್ರದ ನಿಯಮ, ದೇವರು ಹೇಳಿದಂತಹ ಮಾತು. ನಾವು ಮಾಡುವಂತಹ ಪಾಪಗಳ ನಿಮಿತ್ತವಾಗಿ ನಾಲ್ಕು ತಲೆಮಾರುಗಳ ತನಕ ನಾವು ಪಾಪಗಳಿಗೆ ಆ ನೋವುಗಳನ್ನು ಅನುಭವಿಸಬೇಕಾಗುತ್ತದೆ. ಪ್ರಿಯ ಸಹೋದರನೇ, ಸಹೋದರಿಯೇ, ಈ ಸುಂದರವಾದ ಈ ಬೆಳಗಿನ ಜಾವದಲ್ಲಿ ನಾವು ಚಿಂತಿಸುವಾಗ, ನಾವು ಧ್ಯಾನಿಸುವಾಗ, ನಾವು ಅನೇಕ ವಿಧದಲ್ಲಿ ನಾವು ಗಣನೆಗೆ ತೆಗೆದುಕೊಳ್ಳಬೇಕು. ಕೀರ್ತನೆಗಾರ ಹೇಳ್ತಾನೆ, ಒರಿಸಬೇಡ ಪೂರ್ವಿಕರ ತಪ್ಪುಗಳನ್ನು ನಮ್ಮ ಮೇಲೆ. ನೋಡಿ ಹೇಳ್ತಾನೆ, ಒರಿಸಬೇಡ ಪೂರ್ವಿಕರ ತಪ್ಪುಗಳನ್ನು ನಮ್ಮ ಮೇಲೆ, ಉರಿ ಸಂಕಟದಲ್ಲಿರುವೆವು ತೋರೆಮೆಗೆ ಕರುಣೆಯನ್ನು ಈಗಲೇ ಎಂಬುದಾಗಿ. ಕೀರ್ತನೆಗಾರ ಹೇಳ್ತಾನೆ, ಅವನಿಗೆ ಗೊತ್ತಿತ್ತು, ದೇವರೇ ನುಡಿದಂತಹ ಮಾತಿನಲ್ಲಿ ಅವನಿಗೆ ಭಯವಿತ್ತು. ಅದಕ್ಕೆ ಅವನು ಹೇಳ್ತಾನೆ, ನೀನು ನನಗೆ ಒರಿಸಬೇಡ, ನಮ್ಮ ಪೂರ್ವಿಕರ ತಪ್ಪುಗಳನ್ನು ನಮ್ಮ ಮೇಲೆ ಹೊರಿಸಬೇಡ. ಅವರು ತಪ್ಪು ಮಾಡಿದ್ದಾರೆ, ಆದ್ರೆ ಅದನ್ನ ನೀನು ನನ್ನ ಮೇಲೆ ಹೊರಿಸಬೇಡ. ಯಾಕಂದ್ರೆ ಆ ಸಂಕಟವನ್ನು ನಮಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ, ನಮಗೆ ಕರುಣೆ ತೋರು ದೇವ ಎಂಬುದಾಗಿ. ಅದಕ್ಕೆ ಜೆರೆಮಿಯನ ಪತ್ರವನ್ನು ನೋಡು, ಜೆರೆಮಿಯನ ಪುಸ್ತಕವನ್ನು ನೋಡುವಾಗ ಅಲ್ಲಿ ದೇವರ ಒಂದು ಮಾತನ್ನು ಸಹ ಹೇಳುತ್ತಾರೆ, ನೆಲ್ಲಿಕಾಯಿಯನ್ನು ಕಚ್ಚಿದವನ ಹಲ್ಲುಗಳೇ ಉಳಿತು ಹೋಗುವುದು ಹೊರತು ನೆಲ್ಲಿಕಾಯಿಯನ್ನು ಕಚ್ಚದವನ ಹಲ್ಲುಗಳು ಉಳಿತು ಹೋಗುವುದಿಲ್ಲ ಎಂಬುದಾಗಿ. ಪ್ರಿಯರೇ, ಇಲ್ಲಿ ಉಳಿತು ಹೋಗಬಹುದು, ಉಳಿತು ಹೋಗದೇ ಇರಬಹುದು, ಆದರೆ ಆ ನೆಲ್ಲಿಕಾಯಿಯನ್ನು ನೋಡಿದ ತಕ್ಷಣ ನಮ್ಮ ಬಾಯಿಯಲ್ಲಿ ನೀರು ಬರುತ್ತದೆ. ಹುಳಿಯನ್ನು ನೋಡಿದ ತಕ್ಷಣ ನಮ್ಮ ಬಾಯಿಯಲ್ಲಿ ನೀರು ಬರುತ್ತದೆ. ಅಂದ್ರೆ ಆ ನೆಲ್ಲಿಕಾಯಿಗೂ ನನಗೂ ಒಂದು ಸಂಬಂಧ. ಹಾಗೆ ಈ ಪೂರ್ವಿಕರ ತಪ್ಪುಗಳ ನಿಮಿತ್ತವಾಗಿ ನಮಗೆ ಒಂದು ಸಂಬಂಧ. ಅವರ ರಕ್ತಗಳ ನಿಮಿತ್ತವಾಗಿ, ಅವರು ಸುರಿಸಿದ ರಕ್ತಗಳ ನಿಮಿತ್ತವಾಗಿ, ಕೊಲೆಗಳ ನಿಮಿತ್ತವಾಗಿ, ವಿಗ್ರಹಾರಾಧನೆಗಳ ನಿಮಿತ್ತವಾಗಿ, ದೈವವಾಕ್ಯಕ್ಕೆ ವಿರುದ್ಧವಾಗಿ, ದೇವರ ಕಟ್ಟಳೆಗಳ ವಿರುದ್ಧವಾಗಿ ಪಾಪಗಳನ್ನು ಮಾಡಿರುವಾಗ ಅವುಗಳು ನಮ್ಮ ಬಾಯಿಯಲ್ಲಿ ಒಂದು ನೀರನ್ನು ಹರಿಸುತ್ತದೆ. ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ಒರಿಸಬೇಡ ಪೂರ್ವಿಕರ ತಪ್ಪುಗಳನ್ನು ನಮ್ಮ ಮೇಲೆ. ಅಂದರೆ ನಮ್ಮ ಮೇಲೆ ಪೂರ್ವಿಕರ ತಪ್ಪುಗಳಿದೆ, ಅವರಿಂದ ನಮಗೆ ಗಾಯಗಳಿದೆ. ನೋಡಿ, ಕುಂಬಳಕಾಯಿಯನ್ನು ಬಿತ್ತಿದರೆ ನಾವು ಕುಂಬಳಕಾಯಿಯನ್ನು ಕೊಯ್ಲಿಕ್ಕೆ ಸಾಧ್ಯ. ತೆಂಗಿನಕಾಯಿಯನ್ನು ಬಿತ್ತಿದರೆ ತೆಂಗಿನ ತೆಂಗಿನ ಮಾತ್ರ ಕೊಯ್ಲಿಕ್ಕೆ ಸಾಧ್ಯ. ಒಂದು ಸೇಬನ್ನ ಬಿತ್ತಿದರೆ ಸೇಬನ್ನ ಮಾತ್ರ ಕೊಯ್ಯಲು ಸಾಧ್ಯ. ಭತ್ತವನ್ನು ಬಿತ್ತಿದರೆ ಭತ್ತ, ರಾಗವನ್ನು ಬಿತ್ತಿದರೆ ರಾಗಿಯನ್ನು ಬಿತ್ತಿದರೆ ರಾಗಿ, ಜೋಳವನ್ನು ಬಿತ್ತಿದರೆ ಜೋಳ, ಗೋಧಿಯನ್ನು ಬಿತ್ತಿದರೆ ಗೋಧಿ ಮಾತ್ರವೇ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಕುಂಬಳಕಾಯಿಗೆ ವಿರುದ್ಧವಾಗಿ ತೆಂಗಿನಕಾಯಿ ಆಗಲಿ, ತೆಂಗಿನಕಾಯಿಗೆ ವಿರುದ್ಧವಾಗಲಿ ಬೇರೆ ಯಾವುದೇ ಕಾಯಿಗಳಾಗಲಿ ಉಳಿ ಉಳ್ಳಲು ಸಾಧ್ಯವಿಲ್ಲ. ಹಾಗೆ ನಮ್ಮ ಜೀವಿತದಲ್ಲಿ ನಾವು ಮಾಡುವಂತ, ನಮ್ಮ ಪೂರ್ವಜರು ಮಾಡಿದಂತ ಕೆಲವು ತಪ್ಪುಗಳ ನಿಮಿತ್ತವಾಗಿ ಅದೇ ಮಾಡ ಅದೇ ತಪ್ಪು ನಾವು ಮಾಡಿದ ತಪ್ಪುಗಳ ನಿಮಿತ್ತವಾಗಿಯೂ ನಾವು ದೇವರ ಕರುಣೆಯನ್ನ ಕಳೆದುಕೊಳ್ಳಲು ಸಾಧ್ಯವಾಗುತ್ತವೆ. ಪೂರ್ವಜರು ಮಾಡಿದರು, ಆದರೆ ಅದೇ ತಪ್ಪನ್ನು ನಾವು ಮಾಡುತ್ತೇವೆ. ಆದ್ದರಿಂದ ಇವತ್ತು ಉರಿ ಸಂಕಟಗಳು ನಮ್ಮ ಮುಂದೆ ಇದೆ, ವೇದನೆಗಳು ನಮ್ಮ ಮುಂದೆ ಇದೆ, ಹೋರಾಟಗಳು ನಮ್ಮ ಮುಂದೆ ಇದೆ, ಸಮಸ್ಯೆಗಳು, ಕಣ್ಣೀರುಗಳು ನಮ್ಮ ಮುಂದೆ ಇದೆ, ದಾರಿದ್ರ್ಯಗಳು, ರೋಗಗಳು ನಮ್ಮ ಮುಂದೆ ಇದೆ. ಅದರಿಂದ ದೇವರಲ್ಲಿ ಪ್ರಾರ್ಥಿಸುವ, ದೇವಾ, ಈ ಸಂಕಟಗಳಿಂದ ನಮಗೆ ಬಿಡುಗಡೆಯನ್ನು ಕೊಡು, ಈ ಸಂಕಟಗಳಿಂದ ನಮಗೆ ಆಶೀರ್ವಾದವನ್ನು ಕೊಡು, ನಮ್ಮನ್ನು ಆಶೀರ್ವದಿಸು ಎಂಬುದಾಗಿ ನಾವು ವಿಶ್ವಾಸದಲ್ಲಿ ಪ್ರಾರ್ಥಿಸುವ. ಚಿಂತಿಸು ನನ್ನ ಸಹೋದರ ಸಹೋದರಿ, ನಿನ್ನ ಜೀವಿತವನ್ನ, ನಿನ್ನ ಕುಟುಂಬವನ್ನು, ನಿನ್ನ ತಲೆಮಾರುಗಳನ್ನು ಚಿಂತಿಸಿ ನೀ ಪ್ರಾರ್ಥಿಸು ನನ್ನ ಸಹೋದರ ಸಹೋದರಿ. ಕೀರ್ತನೆಗಾರ ಹೇಳುತ್ತಾನೆ ಎಪ್ಪತ್ತೊಂಬತ್ತನೇ ಅಧ್ಯಾಯ ಎಂಟನೇ ವಚನ, ಹೊರಿಸಬೇಡ ಪೂರ್ವಿಕರ ತಪ್ಪುಗಳನ್ನು ನಮ್ಮ ಮೇಲೆ, ಉರಿ ಸಂಕಟದಲ್ಲಿರುವೆವು, ತೋರೆಮೆಗೆ ಕರುಣೆಯನ್ನು ಈಗಲೇ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಪ್ಪತ್ತೊಂಬತ್ತನೇ ಅಧ್ಯಾಯ ಎಂಟನೇ ವಾಕ್ಯ. ಹೊರಿಸಬೇಡ ಪೂರ್ವಿಕರ ತಪ್ಪುಗಳನ್ನು ನಮ್ಮ ಮೇಲೆ, ಉರಿ ಸಂಕಟದಲ್ಲಿರುವೆವು, ತೋರೆಮಗೆ ಕರುಣೆಯನ್ನೀಗಲೇ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ,
ಕೀರ್ತನೆಗಳ ತೊಂಬತ್ತನೇ ಅಧ್ಯಾಯ ಎಂಟನೇ ವಾಕ್ಯ. ಹೊರಿಸಬೇಡ ಪೂರ್ವಕರ ತಪ್ಪುಗಳನ್ನು ನಮ್ಮ ಮೇಲೆ, ಉರಿ ಸಂಕಟದಲ್ಲಿರುವೆ ತೋರಮೆಗೆ ಕರುಣೆ ನೀಗಲೇ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ ದೇವ, ನಿಮ್ಮ ಮಕ್ಕಳಾಗಿರೋ ನಾವೆಲ್ಲರೂ ಉರಿ ಸಂಕಟದಲ್ಲಿರುವ ಕರುಣೆ ತೋರಿ ದಯೆ ತೋರಿರಿ ಸ್ವಾಮಿ. ನಮ್ಮ ಪೂರ್ವಜರ ಪಾಪಾಪರಾಧಗಳಿಂದ ನಮಗೆ ಬಿಡುಗಡೆಯನ್ನು ಕೊಡಿರಿ ಸ್ವಾಮಿ. ಯೇಸುವೇ, ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ವಾಕ್ಯವನ್ನು ಚಿಂತಿಸುತ್ತಿರುವಂತಹ ನಮ್ಮನ್ನು, ನಮ್ಮ ಕುಟುಂಬವನ್ನು ಆಶೀರ್ವದಿಸಿರಿ ಸ್ವಾಮಿ. ನಮ್ಮ ಹೆತ್ತವರನ್ನು, ಒಡ ಹುಟ್ಟಿದವರನ್ನು, ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಮರಿಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ಮಾರಕವಾದ ರೋಗಗಳಿಂದ ನರಳುತ್ತಿರುವಂತಹ, ಅನೇಕ ವಿಧವಾದಂತಹ ರೋಗಗಳ ನಿಮಿತ್ತವಾಗಿ ಪರಿಣಾಮ ಬೀರಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ ದಯೆ ತೋರಿರಿ ಸ್ವಾಮಿ. ಯೇಸುವೇ, ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ನಿಮ್ಮ ಮಕ್ಕಳಾಗಿರುವ ನಮ್ಮೆಲ್ಲರ ಮೇಲೆ ಕರುಣೆ ತೋರಿ ದಯೆ ತೋರಿ. ಈ ದಿನಗಳಲ್ಲಿ ನಾವು ವಿಶ್ವಾಸಿಗಳಾಗಿ ಬಾಳುವಂತೆ, ಪಾಪವನ್ನು ತೊರೆದು ಬಾಳುವಂತೆ, ಪಶ್ಚಾತ್ತಾಪದಿಂದ ಬಾಳುವಂತೆ, ಪರಿಶುದ್ಧತೆಯಿಂದ ಬಾಳುವಂತೆ, ವಿಶ್ವಾಸದ ಪಯಣದಲ್ಲಿ ನಾವು ಮುನ್ನಡೆಯುವಂತೆ ಮಾಡಿರಿ ಸ್ವಾಮಿ. ನಿಮ್ಮ ಪರಿಶುದ್ಧಾತ್ಮರ ಕೃಪೆಯಿಂದ ತುಂಬಿರಿ ಸ್ವಾಮಿ. ಈ ದಿನ ನಿಮ್ಮ ಮಕ್ಕಳಾಗಿರುವ ನಾವು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ನಮ್ಮ ಪ್ರಯಾಣಗಳು ಆಶೀರ್ವಾದವಾಗಲಿ. ನಾವು ಮಾಡುವ ದುಡಿಮೆ ಏಳಿಗೆಯಾಗಲಿ. ನಮ್ಮ ಸಮಸ್ಯೆಗಳು, ರೋಗಗಳು, ಭಾರಗಳು, ಸಾಲಗಳು ನೀಗಿ ಹೋಗಲಿ. ಯೇಸುವೇ, ನಮ್ಮನ್ನು ಪ್ರೀತಿಸುವವರನ್ನು ಆಶೀರ್ವದಿಸಿರಿ, ನಮ್ಮನ್ನು ನೋಯಿಸಿದವರನ್ನು ಆಶೀರ್ವದಿಸಿರಿ, ನಮ್ಮನ್ನು ಶಪಿಸಿದವರನ್ನು ಆಶೀರ್ವದಿಸಿರಿ, ನಮಗೆ ವಿರುದ್ಧವಾಗಿ ಹೋರಾಟ ಮಾಡಿದವರನ್ನು ಆಶೀರ್ವದಿಸಿರಿ, ನಮಗೆ ಉದಾರತೆಯ ಕರಗಳನ್ನು ಚಾಚಿದವರನ್ನು ಆಶೀರ್ವದಿಸಿರಿ.
ಅಪ್ಪ ತಂದೆಯೇ, ಕರುಣೆ ತೋರಿದ ಏ ತೋರಿರಿ ರಾಜ. ಅಪ್ಪ ತಂದೆಯೇ, ನಾವು ಭುಜಿಸುವ ಅನ್ನ ಪಾನಗಳನ್ನು ಆಶೀರ್ವದಿಸಿರಿ. ಎಲ್ಲಾ ವಿಧವಾದ ರೋಗ ಬಾಧೆಗಳಿಗೆ ಸಿಲುಕಿರುವಂತಹ, ವಿಶೇಷವಾಗಿ ಶುಗರ್ ಹಾಗೂ ಬ್ಲಡ್ ಪ್ರೆಷರ್ ರೋಗಗಳಿಗೆ ತುತ್ತಾಗಿ ನರಳುತ್ತಿರುವಂತಹ ಎಲ್ಲ ಕೈ ಕಾಲುಗಳನ್ನು ತುಂಡರಿಸಿಕೊಳ್ಳುತ್ತಾ ಗ್ಯಾಮ್ಲಿಂಗ್ಗಳ ಮೂಲಕವಾಗಿ, ಕೀವುಗಳ ಮೂಲಕವಾಗಿ ಮರಣಾವಸ್ಥೆಯಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿಂದ ಪ್ರಾರ್ಥಿಸುತ್ತೇವೆ ರಾಜ. ಶುಗರ್ ಹಾಗೂ ಬ್ಲಡ್ ಪ್ರೆಷರ್ಗಳ ಮೂಲಕವಾಗಿ ಸಂಕಟಕ್ಕೆ ಒಳಗಾಗಿರುವಂತಹ ಎಲ್ಲ ಮಕ್ಕಳನ್ನ ಸ್ವಾಮಿ ನಿಮ್ಮ ಪರಿಶುದ್ಧ ರಕ್ತದಿಂದ ಶುದ್ಧೀಕರಿಸಿ ಮುಟ್ಟಿ ಸೌಖ್ಯಪಡಿಸಿರಿ ರಾಜ. ಅಪ್ಪ, ತಲೆಯಿಂದ ಪಾದದವರೆಗೂ ಈ ಮಕ್ಕಳನ್ನ, ಈ ಮಕ್ಕಳ ಕುಟುಂಬಗಳನ್ನ, ಎತ್ತವರನ್ನ, ಒಡಹುಟ್ಟಿದವರನ್ನ, ಇವಳ ಬಾಲ ಸಂಗಾತಿಯನ್ನ, ಮಿತ್ರರನ್ನ, ಶತ್ರುಗಳನ್ನ ಎಲ್ಲರನ್ನ ಆಶೀರ್ವದಿಸಿ ಇವರ ಕಾರ್ಯಗಳು ಸಫಲವಾಗುವಂತೆ ಮಾಡಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್.
ಆಮೇನ್. ಆಮೇನ್.